ಅಲೆಕ್ಸೆ, ನೀವು ಹೀಗೆ ಯಾಕೆ ಯೋಚಿಸುತ್ತೀರಿ? ಹದಿಮೂರು ಮಿಲಿಯನ್ ವಿಜ್ಞಾನಿಗಳು ಇದ್ದರೂ ಫಲಿತಾಂಶ ಶೂನ್ಯವೇನು? ನಾವು ಇಬ್ಬರೂ ತಂತ್ರಜ್ಞಾನಗಳ ಅಭಿವೃದ್ಧಿಯನ್ನು ನೋಡುತ್ತಾ ಗಮನಿಸುತ್ತಾ ಇದ್ದೇವೆ ಅಲ್ಲವೇ?
ಹೌದು, ಕೆಲವು ಕ್ಷೇತ್ರಗಳಲ್ಲಿ ಪ್ರಗತಿ ಇದೆ. ಆದರೆ ಇದೇ ರೀತಿಯ ಪ್ರಗತಿ ಇತರ ಕ್ಷೇತ್ರಗಳಲ್ಲಿಯೂ ಇರಬೇಕಿತ್ತು. ಜೈವವೈದ್ಯಕ, ಇಂಧನ, ಸಾರಿಗೆ ತಂತ್ರಜ್ಞಾನಗಳು, ರಸ್ತೆಗಳಲ್ಲಿ ಮಾತ್ರವಲ್ಲ, ಹಾರುವ ಬಗೆಯ ಬಗೆಯ ಬಾಹ್ಯಾಕಾಶ ಸಾರಿಗೆ ತಂತ್ರಜ್ಞಾನಗಳು. ಇವುಗಳು ಕೂಡ ಇದೇ ರೀತಿಯಲ್ಲಿ ಪ್ರಗತಿ ಪಡಬೇಕು, ಕ್ರಮೇಣ ಅಭಿವೃದ್ಧಿಯಾಗಬೇಕು. ಆದರೆ ನಾವು ಅದನ್ನು ನೋಡುತ್ತಿಲ್ಲ. ಹೌದು, ಇನ್ನೂ ಸಾಮಾಜಿಕ ತಂತ್ರಜ್ಞಾನಗಳು ಇವೆ. ಈಗ ನೆನಪಾಯಿತು, ಅಂದರೆ ಸಮಾಜದ ಸಂಘಟನೆ. ನಮ್ಮಲ್ಲಿ ಕೂಡ ಬಹುತೇಕ ಏಕಪಕ್ಷೀಯವಾಗಿ ರೂಪುಗೊಂಡ ಮಾದರಿ ಇದೆ ಮತ್ತು ಅದು ವಿಶೇಷವಾಗಿ ಬದಲಾಗುತ್ತಿಲ್ಲ. ಹೌದು, ಆದರೆ ನಿಜವಾಗಿ ಎಲ್ಲವೂ ಬದಲಾಗಬೇಕು. ಅಂದರೆ ಎಲ್ಲವೂ ಪ್ರಗತಿ ಪಡಬೇಕು ಮತ್ತು ಹಿಂದಿನ ಅನುಭವದ ಸಂಗ್ರಹದ ನಿಯಮದಂತೆ ಸಾಗಬೇಕು. ವಿಶ್ಲೇಷಣೆ, ಹೊಸದು, ಇನ್ನಷ್ಟು ಪರಿಪೂರ್ಣವಾದ ಸಾಧನ, ತಂತ್ರಜ್ಞಾನ, ವಿಧಾನಗಳ ಸೃಷ್ಟಿ ಮತ್ತು ಹೀಗೆ ಹಂತ ಹಂತವಾಗಿ ಮುಂದುವರಿಯಬೇಕು. ಎಲೆಕ್ಟ್ರಾನಿಕ್ಸ್ನಲ್ಲಿ ತಂತ್ರಜ್ಞಾನಗಳ ಮತ್ತು ವೈಜ್ಞಾನಿಕ ಪ್ರಗತಿಯ ವಿಕಾಸವೇ ನಿಜವಾದ ಮಾದರಿ. ಹೀಗೆ ಎಲ್ಲೆಡೆ ಇರಬೇಕು. ಆದರೆ ಅದು ಇಲ್ಲ, ಆದರೆ ಇರಬೇಕು. ನಮ್ಮಲ್ಲಿ ಬಹಳಷ್ಟು ಕ್ಷೇತ್ರಗಳಿವೆ, ಅವು ಸ್ಪಷ್ಟವಾಗಿ ಪ್ರಗತಿಯ ಕೊರತೆಯಿಂದ ಬಹಳಷ್ಟು ಬಾಧೆಪಡುವಂತಿವೆ. ಉದಾಹರಣೆಗೆ ಜನನಶಾಸ್ತ್ರ. ಅಂದರೆ ನಾವು ಈಗಾಗಲೇ ಅಲ್ಲಿ ಇಟ್ಟಿಗೆಗಳಂತೆ, ಸರಿ, ಇಲಿ ಅಲ್ಲ, ಆದರೆ ಸರಳವಾದ ಕೆಲವು ಕೋಶಗಳನ್ನು ಈಗಾಗಲೇ ರಚಿಸಬಹುದು. ಆದರೆ ಇದು ಏನು ಹೇಳುತ್ತದೆ? ನಾವು ಇದರಿಂದ ಯಾವುದಾದರೂ ಲಾಭ, ಉಪಯೋಗ ಪಡೆಯಬೇಕು ಎಂಬುದನ್ನು. ಹಾಗೆ ಎಲೆಕ್ಟ್ರಾನಿಕ್ಸ್ ಅನ್ನು ಕಂಡುಹಿಡಿದು ಅಭಿವೃದ್ಧಿಪಡಿಸಲು ಪ್ರಾರಂಭಿಸಿದಾಗ ನಾವು ಉತ್ತಮ ಫಲಿತಾಂಶವನ್ನು ಪಡೆದಿದ್ದೇವೆ. ಟೆಲಿಕಮ್ಯುನಿಕೇಷನ್, ಟಿವಿ ಇವುಗಳನ್ನು ಕಂಡುಹಿಡಿದಾಗಲೂ ಸಹ ಅವುಗಳು ತುಂಬಾ ವೇಗವಾಗಿ ವಿಕಸನಗೊಂಡವು. ಹೌದು. ಉದಾಹರಣೆಗೆ ಸೇನಾ ತಂತ್ರಜ್ಞಾನಗಳು, ಅಣು ಬಾಂಬ್ಗಳು, ಬಾಲಿಸ್ಟಿಕ್ ಕ್ಷಿಪಣಿಗಳು ಇವುಗಳೊಂದಿಗೆ. ಇವು ಎಲ್ಲವೂ ನಮ್ಮ ಕಣ್ಣೆದುರಿಗೆ ತುಂಬಾ ವೇಗವಾಗಿ ಬದಲಾಗುತ್ತಾ ಬಂದವು. ಹೌದು, ಆದರೆ ವೈದ್ಯಕೀಯದಲ್ಲಿ ಇದು ಏಕೆ ಇಲ್ಲ? ನಮ್ಮ ಬಳಿ ಇನ್ನೂ ಕೂಡ ಬ್ಯಾಟರಿ ಏಕೆ ಇಲ್ಲ? ಸಾಧಾರಣ ಬ್ಯಾಟರಿ, ಉದಾಹರಣೆಗೆ ಪೆನ್ಸಿಲ್ ಬ್ಯಾಟರಿ ಹೀಗೆ, ಆದರೆ ಅದು ಒಂದು ವಾರದ ಕಾಲ ಒಂದು ಮನೆಗೆ ವಿದ್ಯುತ್ ನೀಡಬಲ್ಲದು. ನಾನು ಉದಾಹರಣೆಗೆ ಹೀಗೆ ಹೇಳುತ್ತಿದ್ದೇನೆ, ಸರಿ ಅಲ್ಲವಾ? ಇದು ಈಗಲೇ ಬರಬೇಕೆಂದು ಅನಿಸುತ್ತಿದೆ. ಇದರಲ್ಲಿ ಆಸಕ್ತಿದಾಯಕವಾದುದು ಎಂದರೆ ಎಲ್ಲ ವಿಜ್ಞಾನಿಗಳು ಈಗಲೇ ನಾವು ಇದನ್ನು ಮಾಡುತ್ತೇವೆ ಅಥವಾ ಈಗಲೇ ಇದು ಬರುತ್ತದೆ ಎಂದು ಹೇಳುತ್ತಾರೆ. ಆದರೆ ಅದು ಇಲ್ಲ. ಏಕೆ? ಅವರಿಗೆ ಏನು ಅಡ್ಡಿಯಾಗುತ್ತಿದೆ?
ಹೌದು, ಒಪ್ಪಿಕೊಳ್ಳುತ್ತೇನೆ. ಅಂದರೆ ಒಂದು ಕಡೆ ನಮ್ಮ ಬಳಿ ಎಲೆಕ್ಟ್ರಾನಿಕ್ಸ್ನ ಅಭಿವೃದ್ಧಿ ಇದೆ ಅಥವಾ ಅದೇ ಅಣು ತಂತ್ರಜ್ಞಾನಗಳಿವೆ, ಹೌದು, ಆದರೆ ಅವು ಆಗಾಗಲೇ ಹಳೆಯದರಲ್ಲಿ ಇದ್ದವು. ಆದರೆ ಈಗ ವೈದ್ಯಕೀಯ, ಉದಾಹರಣೆಗೆ ಹೊಸ ಹಲ್ಲು ಮಾಡಲು ಸಾಧ್ಯವಿಲ್ಲ ಅಥವಾ ದೃಷ್ಟಿಯನ್ನು ಗುಣಪಡಿಸಿ, ಹೌದು, ಅದನ್ನು ಸಾಮಾನ್ಯ ಸ್ಥಿತಿಗೆ ತರುವುದು ಸಾಧ್ಯವಿಲ್ಲ.
ಹೌದು.
ಆದರೆ ದೃಷ್ಟಿ ಚಿಕಿತ್ಸೆ ಮಾಡುವ ವಿಧಾನಗಳು ನಿಜವಾಗಿ ನೋಡಿದರೆ ಅದು ಚಿಕಿತ್ಸೆ ಅಲ್ಲ, ಅದು ಹಿಂದಿನ ಆರೋಗ್ಯಕರ ಸ್ಥಿತಿಗೆ ಮರಳಿ ತರುವುದಲ್ಲ.
ಹಾಗೆ ಎಲ್ಲ ಆರೋಗ್ಯ ಕ್ಷೇತ್ರಗಳಲ್ಲಿಯೂ ಇದೆ. ಹೌದು, ಅಲ್ಲಿ ತುಂಬಾ ತುಂಬಾ ಅಪರೂಪವಾಗಿ ಮಾತ್ರ ಅದು ಪುನಃ ಸ್ಥಾಪನೆಯಾಗುತ್ತದೆ. ಮುಖ್ಯವಾಗಿ ಅವು ಯಾವುದೋ ತಾತ್ಕಾಲಿಕ ಪರಿಹಾರಗಳು, ಶಸ್ತ್ರಚಿಕಿತ್ಸೆಗಳು, ಕತ್ತರಿಸುವುದು, ಇಂಪ್ಲಾಂಟ್ಗಳು ಇತ್ಯಾದಿ. ಹೌದು, ಆದರೆ ಸಂಪೂರ್ಣವಾಗಿ ಆರೋಗ್ಯಕರ ಸ್ಥಿತಿಗೆ ಮರಳಿ ತರುವುದಲ್ಲ.
ಹೌದು. ಅಂದರೆ ನಮ್ಮಲ್ಲಿ ಒಂದು ವಿಚಿತ್ರ ಪರಿಸ್ಥಿತಿ ಇದೆ. ನಮ್ಮ ಜೀವನದ ಒಂದು ಭಾಗ ಇಪ್ಪತ್ತೊಂದನೇ ಅಥವಾ ಈಗಾಗಲೇ ಇಪ್ಪತ್ತೆರಡನೇ ಶತಮಾನದಲ್ಲಿದೆ. ಆದರೆ ಉಳಿದ ಜೀವನದ ಅಂಶಗಳು ಇನ್ನೂ ಹದಿನೆಂಟು ಹತ್ತೊಂಬತ್ತು ಶತಮಾನಗಳಲ್ಲಿದ್ದಂತೆ ಅಥವಾ ಅದಕ್ಕೂ ಹಿಂದೆಯೇ ಇದ್ದಂತೆ ಇವೆ. ಇದು ಸ್ಪಷ್ಟವಾದ ಅಸಮತೋಲನ. ಇದು ಸಹಜವಲ್ಲ. ಮಾನವನು ಮಾನವನು ಬ್ರಹ್ಮಾಂಡದಲ್ಲಿ ಒಂದು ವಿಶಿಷ್ಟವಾದ ಅಂಶ. ಅವನು ಬೆಳೆಯುತ್ತಾನೆ, ಎಲ್ಲವೂ ಸರಿಯಾಗಿ ನಡೆಯುತ್ತಿದ್ದರೆ ಅವನು ಎಲ್ಲ ದಿಕ್ಕುಗಳಲ್ಲಿಯೂ ಸಮಾನವಾಗಿ ಬೆಳೆಯುತ್ತಾನೆ. ಹೌದು, ಕೆಲವೊಮ್ಮೆ ಉದಾಹರಣೆಗೆ ಒಂದು ಚಿಕ್ಕ ಅಸಮತೋಲನ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಇರಬಹುದು. ಉದಾಹರಣೆಗೆ ಐದು ವರ್ಷಗಳು ಒಂದು ದಿಕ್ಕಿಗೆ ಹೋಗಬಹುದು, ಮತ್ತೊಂದು ಐದು ವರ್ಷಗಳು ಬೇರೆ ದಿಕ್ಕಿಗೆ ಹೋಗಬಹುದು. ಆದರೆ ಒಟ್ಟು ಒಂದು ಶತಮಾನದಲ್ಲಿ ಇಂತಹ ಅಸಮತೋಲನಗಳು ಇರಬಾರದು. ಇಲ್ಲಿ ಏನೋ ಸರಿಯಾಗುತ್ತಿಲ್ಲ ಅನ್ನಿಸುತ್ತದೆ ಮತ್ತು ಇದಕ್ಕೆ ಸ್ಪಷ್ಟವಾದ ಕಾರಣಗಳಿರಬಹುದು.
ಹೌದು, ನನಗೆ ತುಂಬಾ ಆಶ್ಚರ್ಯವಾಗಿತ್ತು. ನಾನು ಬಾಲ್ಯದಲ್ಲಿ ಬಹಳಷ್ಟು ವಿಜ್ಞಾನ ಕಲ್ಪನೆ ಕಥೆಗಳು ಓದಿದ್ದೆ, ಈಗಲೂ ಓದುತ್ತೇನೆ. ಹೌದು, ವಿಜ್ಞಾನ ಕಲ್ಪನೆ ಸಾಹಿತ್ಯದ ಕ್ಲಾಸಿಕ್ಗಳು ನಾವು ಈಗ ಓದುತ್ತಿರುವವು, ಅವು ಇಪ್ಪತ್ತನೇ ಶತಮಾನದ ಐದನೇ ಆರನೇ ದಶಕಗಳಲ್ಲಿ ಬರೆಯಲ್ಪಟ್ಟಿವೆ. ಅಂದರೆ ಅರ್ಧ ಶತಮಾನ ಕಳೆದಿದೆ. ವಿಜ್ಞಾನ ಕಲ್ಪನೆ ಲೇಖಕರು ಅಲ್ಲಿ ಈಗಾಗಲೇ ಮಂಗಳ ಗ್ರಹಕ್ಕೆ, ಬೇರೆ ಗ್ಯಾಲಕ್ಸಿಗಳಿಗೆ ಹಾರುತ್ತಿದ್ದಾರೆ, ಇನ್ನೂ ಏನೋ ಮಾಡುತ್ತಿದ್ದಾರೆ. ಹೌದು, ಆದರೆ ನಾವು ಭೂಮಿಯ ಗಡಿಗಳನ್ನು ಕೂಡ ದಾಟಲು ಸಾಧ್ಯವಾಗುತ್ತಿಲ್ಲ.
ಇಲ್ಲಿ ಹಲವು ಕಾರಣಗಳಿವೆ ಮತ್ತು ಪ್ರತಿಯೊಂದರ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳಬೇಕಾಗಿದೆ. ಇಲ್ಲಿ ಮೊದಲ ಕಾರಣ ಬಹುಶಃ ಅತ್ಯಂತ ಮುಖ್ಯವಾದುದು ಅಂದರೆ ಆಧುನಿಕ ವಿಜ್ಞಾನ ಎಂಬ ಕಟ್ಟಡವು ತನ್ನನ್ನು ಸ್ವತಂತ್ರ ಅನ್ವೇಷಣೆಯ ಮನೆ, ಸ್ವತಂತ್ರ ಚಿಂತನೆಯ ಮನೆ ಎಂದು ಸ್ಥಾಪಿಸಿಕೊಂಡಿದೆ. ಆದರೆ ವಾಸ್ತವದಲ್ಲಿ ಅದು ಹೀಗಿಲ್ಲ. ನಾವು ಸ್ವಲ್ಪ ಇತ್ತೀಚಿನ ಇತಿಹಾಸವನ್ನು, ಸಾಕಷ್ಟು ದಾಖಲೆಗಳಿರುವ ಇತಿಹಾಸವನ್ನು, ವಿಜ್ಞಾನ ಎಂಬ ಯೋಜನೆಯ ಸೃಷ್ಟಿಯ ಇತಿಹಾಸವನ್ನು ನೋಡಿದರೆ, ವಿಜ್ಞಾನ ಎಂದರೆ ನಾವು ಇಂದು ನೋಡುತ್ತಿರುವುದು ಅದು ಜರ್ಮನ್ ಯೋಜನೆ. ಇದು ಸಂಪೂರ್ಣವಾಗಿ ಜರ್ಮನ್ ಆವಿಷ್ಕಾರ, ಸತ್ಯವನ್ನು ಹುಡುಕುವುದು, ತರ್ಕ, ಅನುಭವದ ಪುನರಾವೃತ್ತಿ, ಇವೆಲ್ಲವೂ ಹೀಗೆ ಹೇಳಬಹುದು ಜರ್ಮನ್ ಶಾಲೆಯೇ. ಇದು ಕೇವಲ ಜರ್ಮನಿಗೆ ಮಾತ್ರ ಸಂಬಂಧಪಟ್ಟಿಲ್ಲ. ಇದು ಹೀಗೆ ಹೇಳಬಹುದು ಸಾಮಾನ್ಯವಾದ ಒಂದು ದೃಷ್ಟಿಕೋನ. ಈ ಶಾಲೆ ಚರ್ಚಿನಿಂದ ಹೊರಬಂದದ್ದು. ಅಂದರೆ ಮೂಲತಃ ವಿಜ್ಞಾನ ಯೋಜನೆ ಚರ್ಚಿನ ಯೋಜನೆಗೆ ವಿರುದ್ಧವಾಗಿ ಪ್ರತಿಸ್ಪರ್ಧಿಯಾಗಿ ರೂಪುಗೊಂಡಿತ್ತು. ಚರ್ಚಿನ ಯೋಜನೆ, ಚರ್ಚು ಯಾವುದೇ ಧರ್ಮದ ಮೂಲದಲ್ಲಿ ಯಾವಾಗಲೂ ಯಾರು ಎಂಬ ಪ್ರಶ್ನೆ ಇದೆ, ಅಂದರೆ ಎಲ್ಲವನ್ನೂ ಸೃಷ್ಟಿಸಿದ ದೇವರ ವ್ಯಕ್ತಿತ್ವ. ಅಂದರೆ ಯಾರೋ ಏನನ್ನು ಮತ್ತು ಯಾರನ್ನು ಸೃಷ್ಟಿಸುತ್ತಾರೆ.
ವಿಜ್ಞಾನವು ಇದಕ್ಕೆ ನಿಖರವಾಗಿ ಪ್ರತಿಬಿಂಬವಾದ ಯೋಜನೆಯಾಗಿತ್ತು. ಅಂದರೆ ಅಲ್ಲಿ ಏನೋ ಬೃಹತ್ ಸ್ಫೋಟ, ಬಿಗ್ ಬ್ಯಾಂಗ್ ಏನನ್ನೋ ಸೃಷ್ಟಿಸಿತು ಮತ್ತು ನಂತರ ಯಾರನ್ನೋ, ಅಂದರೆ ಭೂಮಿಯಲ್ಲಿ ಮಾನವನನ್ನು.
ಅಲ್ಲದೆ ಕೇವಲ ಮಾನವನಲ್ಲ, ಎಲ್ಲವೂ, ಎಲ್ಲ ಜೀವಿಗಳನ್ನು. ಹೇಗೋ ದೇವರು ಎಲ್ಲ ಜೀವಿಗಳನ್ನು ಸೃಷ್ಟಿಸಿದಂತೆ ಇಲ್ಲಿ ಎಲ್ಲ ಜೀವಿಗಳನ್ನು ಬೃಹತ್ ಸ್ಫೋಟ ಸೃಷ್ಟಿಸಿತು. ಅಲ್ಲಿ ಯಾವತ್ತೋ ಸಣ್ಣದೊಂದು ವಸ್ತು ಎಲ್ಲಿ ಬಂದಿತೋ ಗೊತ್ತಿಲ್ಲ, ಅದು ಸ್ಫೋಟವಾಯಿತು.
ಹೌದು, ಹೌದು, ಹೌದು. ಮತ್ತೆ ಆದುದರಿಂದ ಏನೋ ಯಾರೋ ಹುಟ್ಟಿ ಬಂದರು. ಅಂದರೆ ಗಮನಿಸಿ, ಇದು ವಿಜ್ಞಾನ ಪರಿಕಲ್ಪನೆ, ಏಕೆಂದರೆ ನೀವು ಯಾವುದೇ ವಿಜ್ಞಾನಿಯವರೊಂದಿಗೆ ಯಾವುದೇ ಸಂದರ್ಶನವನ್ನು ಕೇಳಿದರೂ ಅವರ ಮಾತಿನಲ್ಲಿ ಇದು ಸ್ಪಷ್ಟವಾಗಿ ಕೆಂಪು ದಾರಿಯಂತೆ ಹರಿದು ಹೋಗುತ್ತದೆ. ನಾವು ಯಾವುದಾದರೂ ವಿಚಿತ್ರವಾದುದನ್ನು ಕಂಡುಕೊಂಡರೆ, ಅದು ಚಂದ್ರನ ಮೇಲೆ ಇರಲಿ ಅಥವಾ ಯಾವುದಾದರೂ ಮರಳುಗಾಡಿನಲ್ಲಿ ಇರಲಿ, ಅಲ್ಲಿಯೇ ಚಲಿಸುವ ಕಲ್ಲುಗಳು ಅಥವಾ ಇನ್ನೇನಾದರೂ ಇರಬಹುದು, ಅಥವಾ ಯಾವುದಾದರೂ ವಿಚಿತ್ರ ಪ್ರಕ್ರಿಯೆಗಳು ಕಂಡುಬಂದರೂ ಅವರು ಯಾವಾಗಲೂ ಇದನ್ನು ಏನು ಮಾಡಿರಬಹುದು ಎಂದು ಹುಡುಕುತ್ತಾರೆ. ಅಂದರೆ ಯಾವ ಪ್ರಕ್ರಿಯೆ ಇದನ್ನು ಮಾಡಿದೆ ಎಂಬುದನ್ನು ನೋಡುತ್ತಾರೆ. ಅವರು ಯಾವಾಗಲೂ ಯಾರಾದರೂ ಇದನ್ನು ಮಾಡಿರಬಹುದು ಎಂಬ ಸಾಧ್ಯತೆಯನ್ನು ತಳ್ಳಿಹಾಕುತ್ತಾರೆ. ಹಾಗಾಗಿ ವಿಜ್ಞಾನಿಗಳ ಜಗತ್ತಿಗೆ ಉದಾಹರಣೆಗೆ ಅನ್ಯಗ್ರಹ ಜೀವಿಗಳು ಎಂಬುದು ಸ್ವತಃ ಒಂದು ಹಾಸ್ಯ ವಿಷಯ, ಏಕೆಂದರೆ ಅವರ ಪರಿಕಲ್ಪನೆ ಇದನ್ನು ತಿರಸ್ಕರಿಸುತ್ತದೆ. ನನಗೆ ನಿಜಕ್ಕೂ ನಗೆಯು ಬರುತ್ತದೆ, ಯಾಕೆಂದರೆ ಇಂದಿನ ವಿಜ್ಞಾನಿಗಳು ಅನ್ಯಗ್ರಹ ಜೀವಿಗಳನ್ನು ಹುಡುಕಲು ಯತ್ನಿಸುತ್ತಿದ್ದಾರೆ. ಅವರ ಬಳಿ ಸರಿಯಾದ ಧರ್ಮವಿಲ್ಲ, ಸರಿಯಾದ ಚರ್ಚ್ ಇಲ್ಲ. ಅವರು ಏನನ್ನು ಹುಡುಕುತ್ತಿದ್ದಾರೆ? ಆದರೆ ಅವರು ಸುಲಭವಾಗಿ ಪ್ರಕ್ರಿಯೆಗಳನ್ನು ಕಂಡುಹಿಡಿಯುತ್ತಾರೆ. ಆದರೆ ಹೀಗೆ ಹೇಳೋಣ, ನೀವು ಮನೆಯಿಂದ ಹೊರಬಂದಾಗ ಮೊದಲು ತನ್ನ ಸ್ಥಳದಲ್ಲಿದ್ದ ಹೂಗಿಡದ ತೋಟವು ಅಲ್ಲಿ ಮೂಲೆ ಬಳಿ ಬಾಗಿಲಿನ ಹತ್ತಿರ ಇದ್ದದ್ದು, ಅದು ಏಕಾಏಕಿ ಒಂದು ಮೀಟರ್ ದೂರಕ್ಕೆ ಸರಿದಿರುವುದನ್ನು ನೋಡಿದರೆ, ಹೌದಾ? ವಿಜ್ಞಾನಿ ಅದನ್ನು ಸರಿಸಿದ ಪ್ರಕ್ರಿಯೆಯನ್ನು ಹುಡುಕುತ್ತಾನೆ. ಅನ್ಯಗ್ರಹ ಜೀವಿಯನ್ನು ಇದನ್ನು ಸರಿಸಿದವನು ಹುಡುಕುವುದಿಲ್ಲ, ಪ್ರಕ್ರಿಯೆಯನ್ನೇ ಹುಡುಕುತ್ತಾನೆ. ಮುಗಿಯದ ದಾರಿ. ಅಂದರೆ ಹೌದು, ಯಾವುದೋ ಪ್ರಕ್ರಿಯೆ, ಮಳೆ ಬಿದ್ದಿರಬಹುದು, ಅಲ್ಲಿ ಹಿಮಪಾತವಾಗಿರಬಹುದು, ಆದರೆ ಯಾರಾದರೂ ಕೂಡ ಇರಬಹುದು. ಹಾಗಾಗಿ ನಮ್ಮ ಬಳಿ ಎರಡು ವಿಭಿನ್ನ ವಿರೋಧಿ ಯೋಜನೆಗಳಿವೆ. ಪ್ರತಿ ಯೋಜನೆಯು ತನ್ನದೇ ಆದ ದಾರಿಗೆ ಎಳೆಯುತ್ತದೆ. ಒಬ್ಬರು ಎಲ್ಲದರಲ್ಲಿಯೂ ದೇವರ ಇಚ್ಛೆಯನ್ನು ಹುಡುಕುತ್ತಾರೆ, ಇನ್ನೊಬ್ಬರು ಪ್ರಕ್ರಿಯೆಯನ್ನು ಹುಡುಕುತ್ತಾರೆ. ನಮ್ಮ ಜೀವನವು ಸಮಗ್ರವಾಗಿದೆ. ನಾವು ಎರಡನ್ನೂ ಒಟ್ಟಿಗೆ ಹುಡುಕಬೇಕು. ನಾನು ಅನಿಸುತ್ತೇನೆ, ಇತ್ತೀಚಿನ ವಿಜ್ಞಾನದಲ್ಲಿ ದೊಡ್ಡ ವಿಫಲತೆಗಳಲ್ಲಿ ಒಂದೆಂದರೆ ಪ್ರಗತಿಯ ಕೊರತೆ ಇದರಲ್ಲಿ ಇದೆ.
ಅಂದರೆ ವಿಜ್ಞಾನವು ಆರಂಭದಲ್ಲೇ ತಪ್ಪು ಮಾಡುತ್ತದೆ. ಅದು ಯಾವುದೋ ಬುದ್ಧಿವಂತ, ಸೃಜನಶೀಲ ಶಕ್ತಿ ಇರುವುದನ್ನು ಊಹಿಸುವುದಿಲ್ಲ. ಅಂದರೆ ಅದು ಎಲ್ಲವನ್ನೂ ಯಾವುದೋ ಯಾದೃಚ್ಛಿಕ ಪ್ರಕ್ರಿಯೆಗಳಾಗಿ ದಾಖಲಿಸುತ್ತದೆ, ಅಲ್ಲವೇ? ಅಂದರೆ ಇದು ದೊಡ್ಡ, ಹೌದು, ಹೀಗೆ ಹೇಳೋಣ, ಒಂದು ವಿಭಾಗವನ್ನು ಕತ್ತರಿಸುವಂತಾಗಿದೆ, ಅಲ್ಲವೇ? ದೊಡ್ಡ ಕ್ಷೇತ್ರವನ್ನು.
ಹೌದು, ಸಂಪೂರ್ಣವಾಗಿ ಸರಿ. ಇನ್ನೊಂದು ಆಸಕ್ತಿದಾಯಕ ವಿಷಯವೆಂದರೆ ಅಧಿಕಾರದೊಂದಿಗೆ ಇರುವ ಸಂಬಂಧಗಳು. ಇದು ಕೂಡ ಬಹಳ ವಾಸ್ತವವಾಗಿ ಬಹುಶಃ ಬಹುಮುಖ್ಯವಾದದ್ದು ಆಗಬಹುದು. ಇಲ್ಲಿ ಎರಡನೇ ಪ್ರಮುಖ ವಿಷಯ ಇದಾಗುತ್ತದೆ. ಅಧಿಕಾರ ತನ್ನ ಸ್ವಭಾವದಿಂದಲೇ ನಿಯಂತ್ರಣ, ಅದು ಜ್ಞಾನವನ್ನು, ಮಾಹಿತಿಯನ್ನು ಮುಚ್ಚಿಡುವುದನ್ನು ಸೂಚಿಸುತ್ತದೆ. ಅಂದರೆ ಕಾರ್ಯನಿರ್ವಾಹಕನು ಒಟ್ಟು ಚಿತ್ರವನ್ನು ಕಡಿಮೆ ತಿಳಿದಿದ್ದಷ್ಟು ಅವನು ತನ್ನ ಕಾರ್ಯವನ್ನು ಉತ್ತಮವಾಗಿ ನಿರ್ವಹಿಸುತ್ತಾನೆ.
ಇದು ವಾಸ್ತವವಾಗಿ ಹೌದು, ಯಾವುದೇ ಕೆಟ್ಟ ಉದ್ದೇಶದಿಂದ ಅಲ್ಲ. ಆದರೆ ಯಾರೋ ಉದ್ಯಮ ಅಥವಾ ಯಾವುದೇ ಸಂಸ್ಥೆಯನ್ನು ನಡೆಸಿದ್ದಾರೆ, ಅವರು ಇದನ್ನು ತಿಳಿದಿರುತ್ತಾರೆ. ಯಾಕೆಂದರೆ ಒಬ್ಬ ವ್ಯಕ್ತಿ ಹೆಚ್ಚು ತಿಳಿದಿದ್ದಂತೆ ಆ ಜ್ಞಾನವೇ ಅವನಿಗೆ ಅಡ್ಡಿಯಾಗುತ್ತದೆ, ಏಕೆಂದರೆ ಅವನು ತಾನು ಹೆಚ್ಚು ಬುದ್ಧಿವಂತನೆಂದು, ತಾನೇ ಉತ್ತಮವಾಗಿ ಮಾಡಬಹುದು ಎಂದು ಯೋಚಿಸಲು ಪ್ರಾರಂಭಿಸುತ್ತಾನೆ. ಕೆಲವೊಮ್ಮೆ ಅದು ನಿಜವಾಗಿಯೂ ಹೌದು, ಆದರೆ ಬಹುಪಾಲು ಸಮಯದಲ್ಲಿ ಅದು ಒಟ್ಟು ಪ್ರಕ್ರಿಯೆಗೆ ಹಾನಿ ಮಾಡುತ್ತದೆ. ಹೀಗಿದೆ. ಆದರೆ ವಿಜ್ಞಾನ ತನ್ನ ಸ್ವಭಾವದಿಂದಲೇ ಹೊಸ ಜ್ಞಾನವನ್ನು ಅನಾವರಣಗೊಳಿಸಿ ಪ್ರಕಟಿಸುವುದಕ್ಕಾಗಿ ಇದೆ. ಇಲ್ಲಿ ನಮಗೆ ಒಂದು ವಿಚಿತ್ರ ಪರಿಸ್ಥಿತಿ ಉಂಟಾಗುತ್ತದೆ. ವೈದ್ಯಕೀಯಕ್ಕೆ ಹಣ ನೀಡುವ ಅಧಿಕಾರಿಗಳು, ಅವರು ಆ ಹಣವನ್ನು ಯಾವ ಕಾರಣಕ್ಕಾಗಿ ಕೊಡುತ್ತಾರೆ? ಔಪಚಾರಿಕವಾಗಿ ನೋಡಿದರೆ ಸೃಷ್ಟಿಯನ್ನು ಅನಾವರಣಗೊಳಿಸಲು, ಅದನ್ನು ತಿಳಿದುಕೊಳ್ಳಲು, ಹೆಚ್ಚು ಹೆಚ್ಚು ತಿಳಿಯಲು ಎಂಬ ಕಾರಣಕ್ಕಾಗಿ. ಆದರೆ ವಿಜ್ಞಾನದ ಒಂದು ಭಾಗವು ಸಮಾಜಶಾಸ್ತ್ರವನ್ನು ಅಧ್ಯಯನ ಮಾಡುತ್ತದೆ ಮತ್ತು ಸಮಾಜಶಾಸ್ತ್ರವೇ ಮಾನವರ ಸಮುದಾಯದ ಒಳಗಿನ ಯಂತ್ರಾಂಗಗಳನ್ನು ನಿರ್ಮಿಸುವುದನ್ನು ಹಾಗೂ ನೇರವಾಗಿ ಯಾರು ಆಜ್ಞಾಪಿಸುತ್ತಾರೆ, ಯಾರು ಅನುಸರಿಸುತ್ತಾರೆ, ಯಾವ ಪರಿಸ್ಥಿತಿಯಲ್ಲಿ ಆಜ್ಞಾಪನೆ ನಡೆಯುತ್ತದೆ ಎಂಬುದನ್ನು ಪತ್ತೆಹಚ್ಚುವುದನ್ನು ಮಾಡುತ್ತದೆ. ಅಂದರೆ ಅಧಿಕಾರಿಗಳು ವಿಜ್ಞಾನಕ್ಕೆ ಹಣ ಕೊಡುತ್ತಾರೆ, ಹೌದಾ? ಆದರೆ ಅವರು ಹಣವನ್ನು ನೀಡುವಾಗ ವಿಜ್ಞಾನವು ಕೆಲವು ವಿಷಯಗಳನ್ನು ಅಧ್ಯಯನ ಮಾಡಬಾರದು ಎಂಬಂತೆ ಕೊಡುತ್ತಾರೆ. ಮತ್ತು ಸಮಾಜಶಾಸ್ತ್ರ, ಉದಾಹರಣೆಗೆ, ಇದು ಸ್ಪಷ್ಟಪಡಿಸುವುದಕ್ಕಿಂತ ಹೆಚ್ಚು ಪರಿಸ್ಥಿತಿಯನ್ನು ಮಸುಕಾಗಿಸುವ ಮತ್ತು ಗೊಂದಲಗೊಳಿಸುವ ವಿಷಯಗಳಲ್ಲಿ ಒಂದಾಗಿದೆ. ಮತ್ತು ದುಃಖಕರವಾಗಿ ಇದೇ ರೀತಿಯ ವಿಷಯಗಳು ಇತರ ಕ್ಷೇತ್ರಗಳಿಗೂ ಹರಡುತ್ತವೆ. ಉದಾಹರಣೆಗೆ, ಅಮರತ್ವವನ್ನು ನೀಡಿದರೆ ಸುಧಾರಣೆ ಮಾಡಬೇಕಾಗುತ್ತದೆ. ಅಂದರೆ ತಕ್ಷಣವೇ ಜನಸಂಖ್ಯೆ ಹೆಚ್ಚಾಗುತ್ತದೆ. ಕಲ್ಪಿಸಿ, ಎಲ್ಲರೂ ಸಾಯುವುದನ್ನು ನಿಲ್ಲಿಸುತ್ತಾರೆ, ಹೌದಾ? ಇದು ತಕ್ಷಣವೇ ಸಾಮಾಜಿಕ ಸ್ಫೋಟವಾಗುತ್ತದೆ. ಸಂಪೂರ್ಣವಾಗಿ ಸಮಾಜವನ್ನು ಬದಲಾಯಿಸಬೇಕಾಗುತ್ತದೆ ಮತ್ತು ಇದು ತಕ್ಷಣವೇ ನಿಯಂತ್ರಣ ಕಳೆದುಕೊಳ್ಳುವ ಭೀತಿಯನ್ನು ಉಂಟುಮಾಡುತ್ತದೆ. ಕಲ್ಪನೆ ಮಾಡಿ, ನಿಮ್ಮ ನಿರ್ವಹಣೆಯಲ್ಲಿ ಹತ್ತು ಜನ ಇದ್ದರು. ಸರಿ, ಆದರೆ ನಾಳೆ ಹತ್ತು ಸಾವಿರ ಜನರು. ಅಯ್ಯೋ, ಆ ಜನಸಮೂಹವನ್ನು ಹೇಗೆ ಸಂಘಟಿಸಬೇಕು?
ಅವರನ್ನು ಹೇಗೆ ಊಟ ಕೊಡಬೇಕು? ಅವರನ್ನು ಹೇಗೆ ಬಟ್ಟೆ ಹಾಕಿಸಬೇಕು? ಹೇಗೆ ವಾಸಸ್ಥಾನ ಒದಗಿಸಬೇಕು?
ತಕ್ಷಣವೇ ಪ್ರಶ್ನೆಗಳು ಶುರುವಾಗುತ್ತವೆ. ಹೌದು. ನೀವು ಗೊತ್ತಿರಬಹುದು, ನಮ್ಮ ವೈಜ್ಞಾನಿಕ ಕಾದಂಬರಿಗಳಲ್ಲೋ ಅಥವಾ ಕತೆಗಳಲ್ಲೋ ಒಂದು ಚೆನ್ನಾದ ವಾಕ್ಯವಿದೆ. ಅಲ್ಲಿ ಇಂತಹ ಪರಿಸ್ಥಿತಿ ಇತ್ತು ಮತ್ತೆ ನಮ್ಮ ಭವಿಷ್ಯವು ದೂರವಿಲ್ಲದಂತೆ ತೋರಿಸುವಂತಹದ್ದು. ಅಲ್ಲಿ ಒಬ್ಬ ವಿಜ್ಞಾನಿ ರಾಜಕಾರಣಿಯೊಂದಿಗೆ ಶಿಶ್ಲಿಕ್ ತಿನ್ನುತ್ತಾ ಹೇಳುತ್ತಾನೆ, ನಾನು ನಾಳೆ ಸೂಪರ್ ವೇವ್ ಎಂಜಿನ್ ಕೊಡುತ್ತೇನೆ, ಅಂದರೆ ಜನರು ಗ್ಯಾಲಕ್ಸಿಗಳಲ್ಲಿ ಹಾರಿ ಹೋಗುತ್ತಾರೆ. ಆಗ ನಗುವಾಗುತ್ತದೆ. ನಾಳೆ ಚುನಾವಣೆ ಇದೆ, ಆದರೆ ಮತ ಹಾಕಲು ಯಾರೂ ಇಲ್ಲ, ಎಲ್ಲರೂ ಹಾರಿಹೋದರು. ವು. ಇದು ನೇರವಾಗಿ ತೋರಿಸುತ್ತದೆ ಯಾಕೆ ಅಧಿಕಾರಿಗಳು ನಿರ್ದಿಷ್ಟ ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಅಭಿವೃದ್ಧಿಯಲ್ಲಿ ಆಸಕ್ತಿ ಹೊಂದಿಲ್ಲ ಎಂಬುದನ್ನು. ಇದು ನೇರವಾಗಿ, ಇದು ಇಷ್ಟು ಸ್ಪಷ್ಟವಾಗಿದೆ, ಇದನ್ನು ಸಾಬೀತುಪಡಿಸುವ ಅಗತ್ಯವೇ ಇಲ್ಲ ಎಂದು ನನಗೆ ಅನಿಸುತ್ತದೆ.
ಹಾಗಾಗಿ ವಿಜ್ಞಾನ ಮತ್ತೆ ಅಂದರೆ ತನ್ನ ತತ್ವಗಳಿಗೆ ವಿರುದ್ಧವಾಗಿ ಅಧಿಕಾರದೊಂದಿಗೆ ಕೈಜೋಡಿಸಿ ನಡೆಯುತ್ತದೆ. ಅದನ್ನು ಹಣಕಾಸು ನೀಡುವ ಅಧಿಕಾರಕ್ಕೆ ತಕ್ಕಂತೆ ಹೊಂದಿಕೊಳ್ಳಬೇಕಾಗುತ್ತದೆ.
ಅಲ್ಲಿ ಏಕೆಂದರೆ ವಿಜ್ಞಾನವು ಸ್ವತಃ ಹಣ ಸಂಪಾದಿಸಲು ಸಾಧ್ಯವಿಲ್ಲ, ಇದು ಸ್ಪಷ್ಟವಾಗಿಯೇ ಇದೆ, ಅಲ್ಲವೇ? ವಿಜ್ಞಾನಕ್ಕೆ ಯಾವಾಗಲೂ ಹಣಕಾಸು ನೀಡಲಾಗುತ್ತದೆಯೇ?
ಏನೆಂದರೆ, ವಿಜ್ಞಾನವು ಹಣ ಸಂಪಾದಿಸಲು ಪ್ರಾರಂಭಿಸಿದಾಗ ಅದು ವಿಜ್ಞಾನವಾಗಿರುವುದನ್ನು ನಿಲ್ಲಿಸುತ್ತದೆ. ಉದಾಹರಣೆಗೆ, ಅಮೆರಿಕದಲ್ಲಿ ಎರಡು ಸಂಸ್ಥೆಗಳಿವೆ ಎಂದು ಕಲ್ಪಿಸೋಣ. ಅಂದರೆ, ಒಂದು ಸಂಸ್ಥೆಯನ್ನು ತೈಲ ಉದ್ಯಮದವರು ಲಾಬಿ ಮಾಡುತ್ತಾರೆ ಮತ್ತು ಇನ್ನೊಂದನ್ನು ಹಸಿರು ಇಂಧನ ಕ್ಷೇತ್ರದವರು ಲಾಬಿ ಮಾಡುತ್ತಾರೆ. ಮತ್ತೆ ತೈಲ ಉದ್ಯಮದವರು ಮೊದಲ ಸಂಸ್ಥೆಗೆ ಬಂದು ಹೇಳುತ್ತಾರೆ, ನಮಗೆ ಸಂಶೋಧನೆಗಳು ಬೇಕು, ಅಂದರೆ ಸೌರಶಕ್ತಿಯು ಪರಿಣಾಮಕಾರಿಯಲ್ಲ, ಆದರೆ ತೈಲದಲ್ಲಿ ಇನ್ನೂ ತುಂಬಾ ಸಂಗ್ರಹಗಳಿವೆ, ಹಾಗಾಗಿ ಅದು ಸಾಕಷ್ಟು ಶುದ್ಧವಾಗಿದೆ. ಅದು ಸೌರಶಕ್ತಿ ಅಥವಾ ಗಾಳಿಚಕ್ರಗಳಿಗಿಂತಲೂ ಶುದ್ಧವಾಗಿದೆ, ಏಕೆಂದರೆ ಗಾಳಿಚಕ್ರಗಳಲ್ಲಿ ಪುನರ್ಬಳಕೆ ಮಾಡಲಾಗದ ಅನೇಕ ವಸ್ತುಗಳನ್ನು ಬಳಸಲಾಗುತ್ತದೆ. ಮತ್ತು ವಿಜ್ಞಾನಿಗಳು ಬರೆಯುತ್ತಾರೆ, ದಯವಿಟ್ಟು ವಿಜ್ಞಾನಿಗಳು ಸಂಶೋಧನೆ ಬರೆಯುತ್ತಾರೆ, ಹೌದು, ತೈಲ ಶಕ್ತಿ ಅತ್ಯುತ್ತಮದು, ಕೊನೆಯಲ್ಲಿ ಅದು ಅತ್ಯಂತ ಶುದ್ಧವಾದುದು ಮತ್ತು ಎಲ್ಲವೂ ಚೆನ್ನಾಗಿದೆ. ನಂತರ ಸರಳವಾಗಿ ಹೇಳುವುದಾದರೆ, ಅದೇ ವಿಜ್ಞಾನಿಗಳು ಅಥವಾ ಅವರ ಸಹೋದ್ಯೋಗಿಗಳು ಅದೇ ತತ್ವಗಳ ಮೇಲೆ, ಆದರೆ ಬೇರೆ ವಿಶ್ವವಿದ್ಯಾಲಯದಲ್ಲಿ ಈಗ ಅಧಿಕೃತ ವರದಿ ಬರೆಯುತ್ತಾರೆ, ಸೌರಶಕ್ತಿ ಅತ್ಯಂತ ಶುದ್ಧ, ಗಾಳಿಚಕ್ರಗಳು ಅತ್ಯುತ್ತಮ ಮತ್ತು ಇತ್ಯಾದಿ ಎಂದು. ಅಂದರೆ ಇದು ಹೀಗೆ ಕರೆಯಲ್ಪಡುವ ಆರ್ಡರ್ಗೆ ವಿಜ್ಞಾನ. ನಿಮಗೆ ಬೇಕಾದ್ದನ್ನು ನಾವು ನಿಮಗೆ ಬರೆಯುತ್ತೇವೆ.
ಹೌದು, ಇನ್ನೂ ಒಂದು ಪರಿಸ್ಥಿತಿ ಇದೆ, ಅಂದರೆ ಹಣಹಾಕುವವನು ಸಂಶೋಧನೆಯ ಮೇಲೆ ಪ್ರಭಾವ ಬೀಳಲು ಪ್ರಾರಂಭಿಸುತ್ತಾನೆ, ಒಂದು ರೀತಿಯ ರೂಪುಗೊಳಿಸುವಿಕೆ. ಅವನು ಹೇಳುತ್ತಾನೆ, ನನಗೆ ಹೀಗೆ ಮಾಡಿ. ನೀನು ಬಯಸಿದಂತೆ ಅಲ್ಲ, ಮಾನವಕುಲಕ್ಕಾಗಿ ಅಲ್ಲ, ನನಗೆ ಹೀಗೆ ಬೇಕು. ನಾನು ನಿನಗೆ ಹಣ ಕೊಡುತ್ತೇನೆ, ನೀನು ಹೀಗೆ ಮಾಡು.
ಹೌದು. ನೀವು ವಿವರಿಸಿದುದು ಸುಮಾರು ತೊಂಬತ್ತೈದು ಶೇಕಡ ವಿಜ್ಞಾನಕ್ಕೆ ಅನ್ವಯಿಸುತ್ತದೆ. ಹೌದು, ಇದನ್ನು ಹೀಗೆ ಮಾಡಬೇಕು. ಮತ್ತು ಇಂತಹ ಫಲಿತಾಂಶ. ಅಷ್ಟೇ.